ಎಲ್ಲರೂ ಗೃಹ ಪ್ರವೇಶ ಮಾಡ್ತಾರೆ, ಅದು ಬೇರೆ ಪ್ರಶ್ನೆ. ಈ ಗೃಹ ಪ್ರವೇಶದೊಳಗೆ ನಮ್ಮ ಗಂಗಾವತಿಯ ಪರಿಸರ ಪ್ರೇಮಿಗಳೆಲ್ಲರೂ ಸೇರ್ಕೊಂಡು ಒಂದು ಅದ್ಭುತವಾದ ಕೆಲಸವನ್ನ ನಿರ್ಮಾಣ ಮಾಡಿದ್ದಾರೆ, ನಿರ್ಮಾಣ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಗಮನವನ್ನು ಸಹ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇನು ವಿಶೇಷಪ್ಪ ಅಂತಂದ್ರೆ, ನಾವಿವತ್ತು ಪ್ಲಾಸ್ಟಿಕ್ ಅನ್ನ ಬಳಸ್ತೀವಿ. ಪ್ಲಾಸ್ಟಿಕ್ ಅನ್ನ ಬಳಸೋದ್ರಿಂದ ದನ ಕರುಗಳು ತಿಂದು ಆರೋಗ್ಯ ಕೆಡುತ್ತೆ. ದನ ಕರುಗಳದ್ದು ಭೂಮಿಯಲ್ಲಿ ಹಾಕಿದ್ರೆ ಅದು ಕೊಳೆಯೋದಿಲ್ಲ, ಸುಟ್ರೆ ಇಡ್ಲಿನೂ ಆಗಲ್ಲ, ಬೂದಿನೂ ಆಗಲ್ಲ, ನಮ್ಮ ದೇಹಕ್ಕೆ ಹಾನಿಕರ. ಅದನ್ನೆಲ್ಲ ಈ ಪರಿಸರ ಪ್ರೇಮಿಗಳೆಲ್ಲರೂ ಅದನ್ನ ಗಮನದಲ್ಲಿಟ್ಕೊಂಡು ನಾವು ಒಳ್ಳೆ ಕೆಲಸವನ್ನ ಮಾಡೋಣ ಅಂತ ಗಂಗಾವತಿಯ ತಾಲೂಕಿನ ಎಲ್ಲ ಪರಿಸರ ಪ್ರೇಮಿಗಳು ಆ, ಮೆಕ್ಕೆಜೋಳ, ಬಟಾಣಿ, ಗೆಣಸು ಈ ತರದ ಆ ಪದಾರ್ಥಗಳನ್ನ ಇಟ್ಟುಕೊಂಡು ಈ ಕವರ್ಗಳನ್ನ ಮಾಡಿದರೆ, ಈ ಕವರಲ್ಲಿ ಏನೇ ಪದಾರ್ಥ ಹಾಕಿ ನದಿಯಲ್ಲಿ ಬಿಸಾಕ್ಲಿ, ಮಣ್ಣಲ್ಲಿ ಹಾಕ್ಲಿ, ಮಣ್ಣಲ್ಲಿ ಹಾಕಿದ್ರೆ ಮಣ್ಣಾಗಿ ಹೋಗುತ್ತೆ, ನೀರಲ್ಲಿ ಹಾಕಿದ್ರೆ ನೀರಾಗಿ ಹೋ- ಕರಗಿ ಹೋಗುತ್ತೆ. ಇಂಥ ಪರಿಸರ ಪ್ರೇಮಿಗಳು ನಾನು ನೋಡಿದ್ದಿದೆ ಮೊದಲನೇ ಬಾರಿಗೆ. ಇದು ಸರ್ಕಾರ ಇದಕ್ಕೆ ಗಮನ ಹರಿಸಿ ಸರ್ಕಾರ ಇದನ್ನ ಉತ್ಪನ್ನ ಮಾಡಿ ಎಲ್ಲರಿಗೂ ಮುಟ್ಟಿಸುವಂತ ಕೆಲಸವನ್ನ ಮಾಡ್ಬೇಕಂತ ನಿಮ್ಮೆಲ್ಲರ ಪರವಾಗಿ ನಾ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.